ರಂಜಾನ್ ಬರಾಕತ್ತೈತಿ ಅಂಥೇಳಿ ಒಂದು ತಿಂಗಳದ ಕೆ ಮುಂಚೆ ಜಗ್ಗ ಖುಷಿ, ಭಾಳ ಖುಷಿ ಅನ್ನಿಸ್ತೈತಿ. ವರ್ಷದಾಗ ಹನ್ನೊಂದು ತಿಂಗಳ ಏನು ದುಡಿತೀವಿ, ಒಂದು ತಿಂಗಳ ರೋಜಾ ನಾವು ಏನು ಇರ್ತೀವಲ್ಲ, ಅದು ನಾವು ಅಲ್ಲಾ ಸಲುವಾಗಿಂದ ನಾವು ರೋಜಾ ಇರ್ತೀವಿ. ಅದು ನಮ್ಗೆ ಅಲ್ಲಾ ಕೃಪೆಲಿಂದ ನಮ್ಗೇನದು ರೋಜಾ ಅದೀವಿ ಅನ್ಸಂಗಿಲ್ಲ. ಬೆಳಿಗ್ಗೆ ಸರಿ ಸರಿ ಏನು ರೋಜಾ ಇರಾಕ ಊಟ ಏನು ಮಾಡ್ತೀವಿ, ಅದೇ ಟೈಮ್ಗೇನ ಮಾಡ್ತೀವಿ. ರೋಜಾ ಬಿಡ್ಬೇಕಂದ್ರೆ ಅದೇ ಟೈಮ್ಗೆನ ರೋಜಾ ನಾವು ಬಿಡ್ತೀವಿ. ನಡುವೆ ಏನು ಗ್ಯಾಪ್ ಇರ್ತೈತಲ್ಲ, ಅದ್ರ ಬಗ್ಗೆ ನಾವು ವಿಚಾರ ಮಾಡೋಂಗಿಲ್ಲ, ನಮ್ಗೆ ಅದು ಧ್ಯಾನನೇ ಇರೋಂಗಿಲ್ಲ. ಅದು ಏನು ದೇವ್ರ ಶಕ್ತಿ ನಮ್ಗೆ ಏನು ಕೊಡ್ತಾನೆ, ಅದು ನಮ್ಗೆ ಅದ್ರ ಬಗ್ಗೆ ರೋಜಾ ಬಿಡೋ ಟೈಮ್ನ್ಯಾಗ ಅದು ನಮ್ಗೆ ಧ್ಯಾನ ಬರ್ತೈತಿ. ಸರ, ತಿಂಗಳಿಗೆ ನಾವು ಒಂದು ಒಂದೊಂದು ಸಲ ಇಪ್ಪತ್ತು ಸಾವಿರ ರೂಪಾಯಿನೂ ದುಡಿತೀವಿ, ಮೂವತ್ತು ಸಾವಿರ ರೂಪಾಯಿನೂ ದುಡಿತೀವಿ. ಒಂದೊಂದು ಏನು ನಾಲ್ಕು ನಾಲ್ಕೈದು ತಿಂಗಳ ಐದು ಹತ್ತು ಸಾವಿರ ರೂಪಾಯಿನೂ ದುಡಿಯಂಗಿಲ್ಲ. ಈಗ ಸೀಸನ್ ಒಂದು ಆರು ತಿಂಗಳ ಹಂಗೆ, ಆರು ತಿಂಗಳ ಹಿಂಗೆ ಇರ್ತೈತೆ ರೀ ಇದು. ಹೆಂಗೆ ಬರ್ತೈತಿ ಹಂಗೆ, ಯಾಕಂದ್ರೆ ಇದ್ರಾಗ ಜೀವನ ನಮ್ದು. ಇದು ಬಿಟ್ಟು ಬ್ಯಾರೇದು ಮಾಡೋಕೆ ನಾವು ಕ ಬೇರೆ ಕಲ್ತಿಲ್ಲ.
ವಾರ್ತಾ ಭಾರತೀಯ ರಂಜಾನ್ ತಿಂಗಳ ಕಥೆಯ ಹೀರೋ ಈ ಒಂದು ವಿಶೇಷ ಕಾರ್ಯಕ್ರಮದ ಇಂದಿನ ಅತಿಥಿ ನಾನಿವತ್ತು Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿದ್ದೇನೆ. ತನ್ನ ಬಾಲ್ಯ ಅಂದರೆ ನಾಲ್ಕನೇ ವಯಸ್ಸಿನಲ್ಲಿ ಅಕ್ಕನ ಗಂಡನ ಜೊತೆ ಏನು ಆಟಕ್ಕೆ ಹೋದಾಗ ಅಲ್ಲಿ ಕಲಿತಂಥ ವಿದ್ಯೆ ಏನಿದೆ ಅದರಿಂದ ತನ್ನ ಬದುಕನ್ನು ಕಟ್ಟಿಕೊಂಡು ಈ ಒಂದು ರಂಜಾನ್ ತಿಂಗಳಲ್ಲಿ ಏನು ಉಪವಾಸ ಉಪವಾಸದ ಜೊತೆ ಜೊತೆಗೆ ತನ್ನ ಕೆಲಸವನ್ನು ನಿರ್ವಹಣೆ ಮಾಡುವಂಥ ಒಬ್ಬ ವ್ಯಕ್ತಿಯ ಪರಿಚಯವನ್ನು ನಾನಿವತ್ತು ಮಾಡಿಕೊಡ್ತಾ ಇದ್ದೀನಿ.
ನನ್ನ ಹೆಸರು ಅಕ್ಬರ್ ಬಾಷಾ ಸುಂಡಿಕೆ, ತಂದೆ ಹೆಸರು ಇಮಾಮ್ ಸಾಬ್ ಸುಂಡಿಕೆ, ಲಕ್ಷ್ಮೇಶ್ವರ, ಪ್ರಾಪರ್ ಲಕ್ಷ್ಮೇಶ್ವರ ನಮ್ಮದು. ನಾವು wood work with planing work ಮಾಡ್ತೀವಿ. ನಾನು ನಾಲ್ಕನೇತೆ ಸ್ಕೂಲ್ ಇದ್ದೆ. ಆವಾಗ ಇಲ್ಲಿ ಹುಡ್ರ ಕೂಟಾಗ ಉಡಾಳಾಗ್ತಾನಂಥೇಳಿ ನಮ್ಮ ಅಕ್ಕಾರ ಗಂಡ, ದೊಡ್ಡ ಅಕ್ಕಾರ ಗಂಡ ಅವ್ರ ಕೈಯಾಗ ನನಗೆ ಬಿಟ್ಟರು. ನಾನು ಹಂಗೆ ಕೆಲಸ ಅಂಥೇಳಿ ಹೋಗಿದ್ದಿಲ್ಲ. ಹಂಗೆ ಅವ್ರ ಕೂಟಾಗ ಆಟ ಆಡ್ಕೊತ ಈ ಕೆಲಸವನ್ನು ನಾ ಕಲಿತೆ. ಈ ಕೆಲಸ ಕಲ್ತಿದ್ದು ನನಗೆ ಗೊತ್ತಿಲ್ಲ. ಈ ಕೆಲಸ ನಾನು ಮಾಡ್ತೀನಿ ಅನ್ನೋದು, ನಾ ಮೇಸ್ತ್ರಿ ಆಗೀನಿ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಕಲಿತೆ. ಕಲ್ತಿಂದಾಗ ಈಗ ಈ ಕೆಲಸ ಕಲ್ತೂ ಮತ್ತು ಬೇರೆ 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 ಉದ್ಯೋಗನ ಮಾಡಿದ್ದೆ ನಾನು. ಮಾಡ್ತಾ ಮಾಡ್ತಾ ಮತ್ತು ಏನೈತಲ್ಲ, ಇದೇ ಕೆಲಸ ಈಗ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷ ಆಯ್ತು.
ಕಟ್ಕಿ ಜೊತೆನೇ ಜೀವನ.
ಕ ಕಟ್ಟಿಗೆ ಜೊತೆನೇ ಜೀವನ. ಮತ್ತು ದೇವರ ಇದು ಆಶೀರ್ವಾದದಿಂದ ಮತ್ತು ನಾನು ಮಿಷಿನ್ನು ಹಾಕಿದೆ. ಮತ್ತು ಒಂದು ಸಣ್ಣ ಪುಟ್ಟ ತಟ್ಟಿದ್ದು ಅಡ್ಡೆ ಇತ್ತು. ಮತ್ತು ಅಣ್ಣ ತಮ್ಮರು ಆಮೇಲೆ ಅಕ್ಕ ತಂಗಿರ ಆಶೀರ್ವಾದದಿಂದ, ಗೆಳೆಯರ ಆಶೀರ್ವಾದದಿಂದ ದೊಡ್ಡದು ಒಂದು ಶೆಡ್ಡನ್ನ ಹಾಕಿದೆ.
ಇದು ಇನ್ನೂವರೆಗೂ ಇದು ಇದ್ರಾಗ ಕಟ್ಟಿಗೆ ವರ್ಕ್ನು ಮಾಡ್ತಾಯಿದ್ದೀನಿ. ಖಾಯಂ ಒಬ್ಬರು ಮಾಡಿಕೊಂಡು ಹೋಗಿದ್ದು ಖಾಯಂ ಕೆಲಸ ನನಗೆ ಕೊಡ್ತಾರೆ ನಂಬಿಕೆಲಿಂದ. ಆ ನಂಬಿಕೆ ಉಳಿಸ್ಕೊಂಡು
ಏನೇನು ಮಾಡ್ತೀರಿ ಕೆಲಸ ನೀವು?
ನಾನು ದಿವಾನ್ ಕಾಟ್ ಮಾಡ್ತೀನಿ, ಸೋಫಾ ಸೆಟ್ ಮಾಡ್ತೀನಿ, ಕಿಟಕಿ ಚೌಕಟ್ಟು ಮಾಡ್ತೀನಿ, ಡೋರ್ ಮಾಡ್ತೀನಿ, ಫರ್ನಿಚರ್ ಮಾಡ್ತೀನಿ, ಬಿಲ್ಡಿಂಗ್ ಒಳಗೆ ಇರೋ ಫರ್ನಿಚರ್ ವುಡ್ ವರ್ಕ್ ಎಲ್ಲ ನಾನು ಮಾಡ್ತೀನಿ. ವರ್ಷದಾಗ ಹನ್ನೊಂದು ತಿಂಗಳ ಏನು ದುಡಿತೀವಿ, ಒಂದು ತಿಂಗಳ ರೋಜಾ ನಾವು ಏನು ಇರ್ತೀವಲ್ಲ, ಅದು ನಾವು ಅಲ್ಲಾ ಸಲುವಾಗಿಂದ ನಾವು ರೋಜಾ ಇರ್ತೀವಿ. ಅದು ನಮ್ಗೆ ಅಲ್ಲಾ ಕೃಪೆಲಿಂದ ನಮ್ಗೇನದು ರೋಜಾ ಅದೀವಿ ಅನ್ಸಂಗಿಲ್ಲ. ಏನು ಕಂಟಿನ್ಯೂ ಏನು ಕೆಲಸ ಮಾಡ್ಕೊತ ಏನು ಬರ್ತಿರ್ತೀವಲ್ಲ, ಅದ್ರಾಗ ನಾವು ಇದ್ದು ಬಿಡ್ತೀವಿ. ಏಕ್ದಮ್ ಟೈಮ್ ಆಗ್ತೈತಪ್ಪ ಅಂದ್ರೆ ಒಂದು ತಾಸು ಅರ್ಧ ತಾಸು ಅವಾಗ ಅಲರ್ಟ್ ಆಗಿಬಿಡ್ತೀವಿ. ಯಾಕಂದ್ರೆ ಅದೇ ಟೈಮ್ಗೆ ನಾವು ರೋಜಾ ಬಿಡಬೇಕು. ಮತ್ತು ಅರ್ಧ ತಾಸು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚು ಕಡಿಮೆ ಹೇ ಬಿಟ್ರಾತು ಇಲ್ಲ. ಬೆಳಿಗ್ಗೆ ಸರಿ ಸರಿ ಏನು ರೋಜಾ ಇರಾಕ ಊಟ ಏನು ಮಾಡ್ತೀವಿ, ಅದೇ ಟೈಮ್ಗೇನ ಮಾಡ್ತೀವಿ. ರೋಜಾ ಬಿಡ್ಬೇಕಂದ್ರೆ ಅದೇ ಟೈಮ್ಗೆನ ರೋಜಾ ನಾವು ಬಿಡ್ತೀವಿ. ನಡುವೆ ಏನು ಗ್ಯಾಪ್ ಇರ್ತೈತಲ್ಲ, ಅದ್ರ ಬಗ್ಗೆ ನಾವು ವಿಚಾರ ಮಾಡೋಂಗಿಲ್ಲ. ನಮ್ಗೆ ಇದು ಧ್ಯಾನನೇ ಇರೋಂಗಿಲ್ಲ. ಅದು ಏನು ದೇವ್ರ ಶಕ್ತಿ ನಮ್ಗೆ ಏನು ಕೊಡ್ತಾನೆ, ಅದು ನಮ್ಗೆ ಅದ್ರ ಬಗ್ಗೆ ರೋಜಾ ಬಿಡೋ ಟೈಮ್ನ್ಯಾಗ ಅದು ನಮ್ಗೆ ಧ್ಯಾನ ಬರ್ತೈತಿ. ಏನಿಲ್ಲ ಸರ, ಹಾಂ, ಅದ್ರ ಬಗ್ಗೆ ವಿಚಾರ ಬರೋಂಗಿಲ್ಲ ನಮ್ಗೆ, ಏನೇನು ಅನ್ಸಂಗಿಲ್ಲ, ಏನೇನು ಅನ್ಸಂಗಿಲ್ಲ. ಬಾಯಿ ಆಡ್ಸತ್ತೆ, ನಮ್ಗೆ ನೀರಡಿಕೆ ಆಕತೈತಿ, ಹೊಟ್ಟೆ ಹಸಿತೈತಿ, ಏನು ಅನ್ಸಂಗಿಲ್ಲ. ಮತ್ತೊಟ್ಟು ನಮ್ಗೆ ಏನೈತಲ್ಲ ಸಂತೋಷ ಅನ್ನಿಸ್ತೈತಿ. ತಿಂಗಳದಾಗ ವರ್ಷದಾಗ ಒಂದೇ ತಿಂಗಳ ನಾವು ಇದು ಹೆಂಗೆ ಈಗ ಇವತ್ತು ಐದನೇ ರೋಜಾ ಮನಸ್ಸು ಸಣ್ಣದಾಗ್ತೈತಿ. ರಂಜಾನ್ ತಿಂಗಳ ಬಂದೈತಿ, ಅಲ್ಲೇ ಐದು ದಿವಸ ಆತಲ್ಪ ಅಂಥೇಳಿ ರಂಜಾನ್ ಬರಾಕತ್ತೈತಿ ಅಂಥೇಳಿ ಒಂದು ತಿಂಗಳದ ಕೆ ಮುಂಚೆ ಜಗ್ಗ ಖುಷಿ, ಭಾಳ ಖುಷಿ ಅನ್ನಿಸ್ತೈತಿ. ಬಂದು ಒಂದು ಐದು ದಿವಸ ಆತು, ಈಗ ಐದನೇ ರೋಜಾ. ಏನಪ್ಪ ಅಲ್ಲೇ ರಂಜಾನ ಐದು ರೋಜಾ ಹೋದವು, ಮನಸ್ಸು ಇದು ಸ್ವಲ್ಪ ಬೇಜಾರಾಗತ್ತೈತಿ. ವರ್ಷದಾಗ ಬರೋದ ಒಂದು ತಿಂಗಳ, ಅಲ್ಲೇ ಐದು ರೋಜಾ ಹೆಂಗೆ ಹೋದಪ್ಪ ಹಂಗೆ ನಮ್ಗೆ ಅನ್ನಿಸ್ತೈತಿ. ನಮ್ಮದು ಸರ ಕಟ್ಗೆ ಜೊತೆನೇ ಜೀವನ. ಕಸ್ಟಮರ್ ಬರ್ತಾರೆ, ಬಡ್ಗ್ಯಾರಿಗೆ ಮೇಲೆ ಭರೋಸೆ ಇಟ್ಟು. ಈಗ ಪಾಪ ಅವ್ರಿಗೆ ಗೊತ್ತಿರಂಗಿಲ್ಲ, ಅವ್ರಿಗೆ ನಾವು ಹೇಳ್ಕೊಡ್ಬೇಕು. ಆಮೇಲೆ ರೀಸನೇಬಲ್ ರೇಟ್ನ್ಯಾಗ ಮಾಡ್ಸೋರು ಇರ್ತಾರೆ. ಒಬ್ಬೊಬ್ಬರು ಚಲೋತ್ನಾಗೆ ಒಂದು ಎರಡು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಚಲೋ ಕಟ್ಗೆನ್ಯಾಗ ಬೇಕು ಅಂಥೇಳಿ ಹೇಳ್ತಾರೆ. ಒಬ್ಬೊಬ್ಬರು ಅವ್ರ ಮಾಹಿತಿ ಇದ್ದವರು ಬಂದು ನಮ್ಗೆ ಕರ್ಕೊಂಡು ಹೋಗ್ತಾರೆ. ಇಂಥಲ್ಲಿ ಕಟ್ಗೆ ಐತಿ, ಚಲೋ ಐತಿ, ಕಟ್ಟಿ ಕೆಟ್ಟದೈತಿ ನೋಡಿ ಬರ್ರಿ, ಅದ್ರೊಳಗೆ ನಮಗೆ ವಸ್ತು ಮಾಡಿಕೊಡ್ರಿ, ಸೋಫಾ ಮಾಡಿಕೊಡ್ರಿ, ಪಲಂಗ್ ಮಾಡಿಕೊಡ್ರಿ, ಕಿಟಕಿ ಚೌಕಟ್ಟು ಮಾಡಿಕೊಡ್ರಿ, ಒಳಗೆ ಫರ್ನಿಚರ್ ಮಾಡಿಕೊಡ್ರಿ ಅಂದ ಕೂಡಲೇ ನಾವು ಹೋಗ್ತೀವಿ. ನಾವು ಹೋಗಿ ಅವ್ರಿಗೆ ಎಲ್ಲೇ ಲೈಕ್ ಮಾಡಿರೋದು ಚಲೋ ಇತ್ತಂದ್ರೆ ಇಷ್ಟು ರೇಟ್ ಐತೆ ಅಂಥೇಳಿ ಯೋಗ್ಯ ಆಗಿ ರೇಟ್ ಅವ್ರಿಗೆ ಹೇಳಿ ಕೊಡಿಸ್ತೀವಿ. ಸರ, ತಿಂಗಳಿಗೆ ನಾವು ಒಂದು ಒಂದೊಂದು ಸಲ ಇಪ್ಪತ್ತು ಸಾವಿರ ರೂಪಾಯಿನೂ ದುಡಿತೀವಿ, ಮೂವತ್ತು ಸಾವಿರ ರೂಪಾಯಿನೂ ದುಡಿತೀವಿ. ಒಂದೊಂದು ನಾಲ್ಕು ನಾಲ್ಕೈದು ತಿಂಗಳ ಐದು ಹತ್ತು ಸಾವಿರ ರೂಪಾಯಿನೂ ದುಡಿಯಂಗಿಲ್ಲ. ಈಗ ಸೀಸನ್ ಒಂದು ಆರು ತಿಂಗಳ ಹಂಗೆ, ಆರು ತಿಂಗಳ ಹಿಂಗೆ ಇರ್ತೈತೆ ರೀ ಇದು. ಹೆಂಗೆ ಬರ್ತೈತಿ ಹಂಗೆ, ಯಾಕಂದ್ರೆ ಇದ್ರಾಗ ಜೀವನ ನಮ್ದು. ಇದು ಬಿಟ್ಟು ಬ್ಯಾರೇದು ಮಾಡೋಕೆ ನಾವು ಕ ಬೇರೆ ಕಲ್ತಿಲ್ಲ. ಕಷ್ಟ ಅನ್ನಂದ್ರೆ ಎಲ್ಲ ಕಟ್ಟಿಗ್ಯಾಗ ಕಷ್ಟನ ಐತಿ, ಆದ್ರೆ ಸಮಾಧಾನದಿಂದ ಅದು ಫಿನಿಶಿಂಗ್ ಕೆಲಸ ಮಾಡ್ಬೇಕಪ್ಪ ಅಂದ್ರೆ ಮನಸ್ಸು ತೊಗೊಂಡು ಮಾಡಿದ್ರೆ ಎಷ್ಟು ಕಷ್ಟ ಇದ್ರೂ ಅದು ಹಗರ ಆಕೈತಿ. ಅವಸರ ಮಾಡಬಾರ್ದು ಇದ್ರಾಗ. ಅವಸರ ಮಾಡ್ದಷ್ಟು ಕೆಲಸ ಕೆಡ್ತ ಕಟ್ಗೆ ಕೆಲಸ ಕೆಡ್ತೈತಿ. ಇದು ಎಷ್ಟು ಸಮಾಧಾನದಿಂದ ಮಾಡ್ತೀವಿ ಅಷ್ಟು ಫಿನಿಶಿಂಗ್ ಬರ್ತೈತಿ, ಅಷ್ಟು ಮೂರ್ತಿ ಚಲೋ ಆಗ್ತೈತಿ. ಮಷೀನ ಬರೋಕ್ಕಿಂತ ಮುಂಚೆ ವಾರದಾಗ ಎರಡು ಟೀ ಶರ್ಟ್ ಹರಿತಿದ್ವು ರೀ ನಾವು. ಉಚ್ಕೋಡು ಜಗ್ಗಿ, ಆಮೇಲೆ ಉಚ್ಕೋಡು ಹೊಡೆದು ಕೈಲಿಂದ ಹೋಲ್ ಹಾಕ್ತಿದ್ವಿ, ಕೈಲಿಂದ ಹೋಲ್ ಹಾಕ್ತಿದ್ವಿ. ಸ್ವಲ್ಪ ಮಿಷಿನ್ ಬಂದಾಗ್ಲಿಂದ ಸ್ವಲ್ಪ ಹಗರಾಗೈತಿ. ಮಿಷಿನ್ ಯಾವಾಗಲಿಂದ ಬಂದಾವಲ್ಲ ಆವಾಗಲಿಂದ ಕಾರ್ಪೆಂಟ್ರನ್ನೂ ಕಡಿಮೆ ಆಗಿಬಿಟ್ಟಾವು, ಕಾರ್ಪೆಂಟ್ರನ್ನು ದುಡಿಯೋರನ್ನು ಕಡಿಮೆ ಆಗಿಬಿಟ್ರ. ಮಿಷಿನ್ ಯಾವಾಗ ಬಂದೈತಿ ಆವಾಗಲಿಂದ ಒಬ್ಬನ ಕೆಲಸ ಹಿಡಿದ್ರೂ ಮಾಡ್ತೀನಿ ಅನ್ನೋದು ಧೈರ್ಯ ನನಗೆ ಅನ್ನಿಸ್ತೈತಿ. ಬರೆಯೋದು ಕಷ್ಟ, ಆಮೇಲೆ ಉಳಿಲಿಂದ ಕಡಿಬೇಕು. ಎಷ್ಟೋ ಮಿಷಿನ್ನಾಗ ಕೆಲಸ ಮಾಡಿದ್ರು ಸ್ವಲ್ಪ ಉಳಿಲಿಂದ ಕೆಲಸ ಮಾಡಲೇಬೇಕು, ಒಟ್ಟು ಕೈ ಹಚ್ಚಬೇಕು. ರಂಜಾನ್ ತಿಂಗಳದಾಗ ನಾವು ಬೆಳಿಗ್ಗೆ ಐದು ಗಂಟೆಗೆ ಎದ್ದಿರ್ತೀವಿ ಸರ. ರೋಜಾ ಗೀಜಾ ಸ್ವಲ್ಪ ಊಟ ಗೀಟ ಮಾಡಿ ರೋಜಾ ಇದ್ದು ಸ್ವಲ್ಪ ನಮಾಜಿ ಮಾಡ್ಕೊಂಡು ಬಂದು ಏಳುವರೆ ಎಂಟು ಗಂಟೆಗೆ ನಾವು ಅಂಗಡಿ ತೆಗಿತೀವಿ. ಏಳುವರೆ ಎಂಟು ಗಂಟೆಗೆ ನಾವು ಸ್ವಲ್ಪ ಕಸ ಗಿಸ ಹೊಡೆದು ಊದನ್ ಗಡ್ಡೆ ಹಚ್ಚಿ ಕೆಲಸ ಶುರು ಮಾಡ್ತೀವಿ. ಈ ತಿಂಗಳ ಒಂದು ಭಾಳ ಖುಷಿ, ಭಾಳ ಖುಷಿ ಅನ್ನಿಸ್ತು. ಒಂದು ತಾಸು ಈ ತಿಂಗಳದಾಗ ಒಂದು ತಾಸು ಎರಡು ತಾಸು ಕಡಿಮೆನೂ ಮಾಡೋಲ್ರಕ್ಕ, ಒಟ್ಟು ಕೆಲಸ ಮಾಡಿಸಿದ್ರೆ ಕೆಲಸ ಮಾಡಬೇಕು, ಭಾಳ ಭಾಳ ಖುಷಿ ಅನ್ನಿಸ್ತದೆ. ವರ್ಷದಾಗ ಒಂದು ತಿಂಗಳ ನಾವು ಒಂದು ರೋಜಾ ಅಲ್ಲ ಸಲುವಾಗಿಂದ ಒಂದು ರೋಜಾ ನಾವು ಒಂದು ತಿಂಗಳ ಒಂದು ರೋಜಾ ಇರಲಿಲ್ಲ ಅಂದ್ರೆ ಜೀವನ ಏನು ಫಾಯ್ದೆ ಇಲ್ಲ. ಎಲ್ಲ ಭೂಮಿ ಮ್ಯಾಗ ಹುಟ್ಟಿ ಏನು ಫಾಯ್ದೆ ಇಲ್ಲ. ನಾವು ಬಂದಿರೋದ ಅಲ್ಲ, ನಿನಗೆ ನಾನು ನೆನೆಸ್ತೀವಿ, ನಿನ್ನ ದಾರಿ ತೋರಿಸ್ತೀವಿ, ಅವಂಗ ವಾದ ಮಾಡಿ ಹುಟ್ಟಿವಿ ನಾವು. ವಾದ ಮಾಡಿ ಅಲ್ಲ ನೀವು ಹೋಗಬೇಡ ಅಂತ ಹೇಳಿದ್ರು ನಾವು ವಾದ ಮಾಡಿ ಹುಟ್ಟಿವಿ. ಆದರೂ ನಾವು ಇಲ್ಲಿ ಬಂದು ಅಲ್ಲಿ ವಾದ ಮಾಡಿದ್ದು ಮರ್ತು ಮತ್ತು ಬೇರೆ ಬೇರೆ ನಾವು ರಂಗ ದುನಿಯಾ ಅದ್ರಾಗ ನಾವು ಕಾಣೆ ಆಗಿಬಿಟ್ರೆ ನಾವು ಅಲ್ಲಾಗೆ ನೆನೆಸಂಗಿಲ್ಲ. ಒಟ್ಟು ದಾರಿ ತಪ್ಪಿದವ್ರಿಗೆ ದಾರಿ ತೋರಿಸ್ಬೇಕು, ನಮ್ಮದು ಕರ್ತವ್ಯ ಏನೈತಲ್ಲ ಅದು ಮಾಡ್ಕೊತ ಹೋಗ್ಬೇಕು. ಅಲ್ಲಾಗೆ ನಜರಿಟ್ಟು ನಾವು ಏನು ತಪ್ಪು ಮಾಡಾಕ್ತೀವಿ, ಏನು ಸರಿ ಮಾಡಾಕ್ತೀವಿ, ಯಾರು ಏನೋ ತಪ್ಪು ಮಾಡಿದ್ರೆ ಅವ್ರಿಗೆ ನಾವು ಹೇಳ್ಬೇಕು, ಇಲ್ಪ ಅದು ಹಾಗಿಲ್ಲ ಇದು ಹಿಂಗೆ ಅಂತೇಳಿ. ಇಲ್ಪ ಅವಂಗ ಭಾಳ ಬಡವ ಅಂದದನಂದ್ರೆ ದೇವ್ರು ನಮ್ಗೆ ಶಕ್ತಿ ಕೊಟ್ಟಾನಂದ್ರೆ ಕಿಸಿಲಿಂದ ಆದ್ರೆ ಕೊಡ್ಬೇಕು. ಈ ಭಾವನೆ ಇಟ್ಕೊಂಡು ನಾವು ಏನೈತಲ್ಲ ಬದುಕಾಗ್ತೀವಿ ಸರ.
ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ ರಂಜಾನ್ ತಿಂಗಳ ಕಥೆಯ ಹೀರೋ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಏನು ಹೀರೋನ್ ಜೊತೆ ನಾನು ಬರ್ತೇನೆ, ಅವರನ್ನು ಕೂಡ ನಿಮಗೆ ಪರಿಚಯ ಮಾಡುವ ಒಂದು ಪ್ರಯತ್ನವನ್ನು ಕೂಡ ನಾನು ಮಾಡ್ತೇನೆ. ಕ್ಯಾಮ್ರಾಮನ್ ನಯೀಮ್ ಜೊತೆ ಹಜರತ್ ನದಾಫ್, Varthabharati, Gadag.